ಕುಡಿಯೋದೇ ನನ್ನ ಬಿಸ್ನೆಸ್, ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್, ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್.
ಅಲ್ಲ, ಊರವ್ರಿಗೆ ಸಾಯ್ತಾರೆ, ಒಳ್ಳೊಳ್ಳೆಲ್ಲ ಸಾಯ್ತಾರೆ, ಈ ನನ್ನ ಮಗ ಸಾವು ಬಂದಿಲ್ವಲ್ಲ ದುರ್ದ್ರ ರೂಪಾಯಿ ಮುನ್ನಾಕ. ನೋಡ್ಲಿ ನೋಡಲಿ, ಎದ್ದು ಮಗಳಿಗೆ ತಗೊಂಡ್ ಕುಂತವನೆ ನೋಡ್ಲಿ ನಾನು ಅರ್ಪ ಅಂತ ಅರ್ಕಸ್ಪಿ ನನ್ನ ಮಗನಂಗೆ. ಅಯ್ಯೋ ಸುಮ್ಮನಿರೋತ್ತಾಗೆ ನೀನು ಒಳ್ಳೆ ಏನಾರು ಮಾಡ್ಕೊಳ್ಳಿ ಸುಮ್ಕಿರು.
ಲಾ ಕಾಳೆಯ ಕಾಳೆ ಲಾ.
ಅಯ್ಯೋ ನಿನ್ ಗಂಟು ಗಂಡ ಮಲೆ ಹೇಳ ಇದೇಕೋ ಮುಂಡೆ ಮಗನೇ, ಇದೇಕಿನ್ ಕೂಕೊಂಡಿಯೇ ನೀನು ಬರ್ಬರ್ ಬಂದೋಗ, ನಿನ್ಗೆ ಯಾಕೆ ಕುಟ್ಟೋಗ? ಅಯ್ಯೋ ನಿನ್ ಸಾವಿಲ್ವಾ, ಒಳ್ಳೊಳ್ಳೆ ಸಾಯ್ತಾರೆ, ನೀನ್ ಸಾಯ್ಕಿಲ್ವ ಮುಂಡೆ ಮಗನೇ?
ಅಯ್ಯೋ ನಿಮ್ಮವ್ವನ್ ಬಡ್ಡೆ, ಹಾಂ ದ್ರರು ಬಡ್ಡೆ ಕಟ್ಕೊಂಡಿರೋ ಗಾಂಡವನ್ಗೆ ಒಂದು ಈಟು ಮರ್ವಾದಿ ಕೊಡಕ್ಕಿವ ನೀನು. ಹೋಗ್ಬಾ ಕಡ್ದು ಮನೆದ ಹಚ್ಗೆ, ನಿಮ್ಮ ಅಪ್ಪನಟ್ಟಿ ಎಲ್ಲ ಇದು ನನ್ನ ನಟ್ಟಿಕಂದು ಬಾರೋ ಬಡಿ, ಕಡ್ದು ಹೋಗ್ಬಾ.
ನಾನು ನೋಡಗಂಡು ನೋಡ್ತೇನೆ ಕಣೆ, ಇವ್ನಿಗೆಲ್ಲ ಗಾಚಾರ ಕೆದಕಬಿಟ್ಟದೆ ಬುಡ್ಸ್ತೀನಿ ತಡ ದೈವ ದೈ ಹಿಡ್ಕೊಂಡಿರ್ಬೇಕು ನನ್ನ ಮಗನ್ಗೆ. ನಾನು ನೋಡ್ತೇನೆ ಮೂರ್ನಾಲ್ಕು ದಿವಸದಿಂದನೂ ಇದೇ ಅವತಾರದಲ್ಲಿ ಬರ್ತಾವನ್ ತಡಿಗ ಮಾಡ್ತೀನಿ ನಿನ್ಗೆ. ಏನ ಏನಾಗ ಅನ್ಸ್ಕತ್ತಿದಿ? ಏನ್ ಬಂದಿರೋದು ಕೇಡ್ ನಿನ್ಗೆ? ಏನ್ ಕೇಡ್ ಬಂದಿರೋದು ಅಂತ ನೀನು ಬಾಯಿ ಇಟ್ಟಾಕ ನೀನು ಬರ್ಬರ್ ಬಂದೋಗ, ನೀನ್ ಯಾಕೆ ಕುಟ್ಟೋಗ ದರ್ದ್ರ ನನ್ನ ಮಗನೇ, ಯಾಕೋ ಹಿಂಗ್ ಹೊಟ್ಟೆ ಉರ್ಸ್ತದಿ ಮುಂಡೆ ಮಗನೇ ನೀನು? ಆದಿ ಬಿದ್ದಿ ನೋಡ್ಬಿಟ್ಟು ನೆಗಿಲಿ ಜನಗಳು ಅಂತ ಹಿಂಗ್ ಆಗ್ತಿದಿಲ್ಲ ಕುತ್ಕೊಬಿಟ್ಟು ನೀನು. ಎದು ಮಗಳಿಗೆ ತಕೊಂಡ್ ಕುತ್ಕೊಂಡು ನಾನು ಎದ್ ಮಗಳಿಗೆ ಎರ್ತಿದೇನು ಮಕ್ಳೇನು ಏನ್ ದಿಕ್ಕು ಏನು ಉಂಡಿದಾರ ತಿಂದಿದಾರ ಯಾವ್ದಾರ ಎತ್ತಿದ ನಿನ್ಗೆ? ಹಾ ಎದ್ ಮಗಳಿಗೆ ತಕೊಂಡ್ ಕೂತಿದ್ದಿಲ್ಲ ಹಡ್ಕ, ನಿನ್ ಹಡ್ಕಕ್ ಬೆಂಕಿ ಇಕ ಇದ್ರ ಕರ್ದಿ ಸಾಯ್ವೆ ನೆಗ್ ಬಿದ್ದೋಗುವೆ ಊರಲ್ಲಿ ಸಾಬತ್ತ ನೀನು ಬರಕಿಲ್ವಾ ಮುಂಡೆ ಮಗನೇ? ಯಾಕ್ಲ ಬಂದೆ ನೀನು?
ಓಯ್ ನಿಮ್ಮವ್ವನ್ ಏನಮ್ಮೇ ನಿಮ್ಮ ಅಪ್ಪನಟಿಯ ಬಡ್ಡಿ ನನ್ನೇ ಸಾಯಿ ಅಂದಿನೇ, ಸಾಯೋಣ ನೀನೇ ನಿನ್ನವ್ವ.
ನಾನೇ ಸಾಯಿನಿ, ನಾನೇ ಸಾಯಿ, ನಾನು ಇರೋದಕ್ಕೆ ನನ್ನ ಮಗಳನ್ನಾರ ಸಾಕ್ತೇನೆ ಕಲ, ನನ್ನ ಮಗಳನ್ನಾರ ಸಾಕ್ತೇನೆ.
ಏಯ್ ಯಾಕ್ಲೆ ಯಾಕ್ಲೆ ಮಗಳನ್ನ ಸಾಕಿಯ ನೀನು? ಯಾಕೆ ಸಾಕಿ ಅಂತ ಮದುವೆ ಮಾಡಿ ಕಳ್ಸಿಲ್ವಾ? ಕಳ್ಸು ಗೋವಿಂದನ ಮನೆಗೆ ಕಳ್ಸು. ನನ್ನ ಚಿಂದಂತ ಹಳಿ ಮೈನ ಓಡಿಸ್ಬಿಟ್ಟು ಮಗಳು ಇಸ್ಕೊಂಡಿದ್ದೀನಿ ನೀನು. ಕಳಿಸ್ಲೇ ಗಂಡು ಮನೆ ಬಾಟ ಮಾಡಿ ಕಳ್ಸೋ ಬಡ್ಡಿ. ನನಗೆ ಕರಿ ನಾನು ಕಂದ್ವಿ ಅಂತ ನೀನು ಬೂದಿನೇ ಕಳಿಸ್ತಾ ಇದ್ದಿಲ್ಲ ನೀನು. ಕಳ್ಸು ನಾನು ಹಳಿ ದೇವ್ರ ಮನೆಗೆ.
ಯಾವ್ದೇರಪ್ಪ ಯಾವ್ದೇವ್ರು ನಿನ್ಗೆ ಒಂದ್ಸತಿ ಅರ್ಥ ಆಯ್ತಿಲ್ವಾ? ಆ ನನ್ನ ಮಗ ಬಿಟ್ಬಿಟ್ಟ ಬಿಟ್ಬಿಟ್ಟು ಇನ್ನೊಬ್ರು ಕಟ್ಕೊಂಡವನೇ. ಅರ್ಥ ಆಯ್ತಲ್ಲ ನಿನ್ಗೆ ಹೇಳಿದ್ರೆ? ಯಾಕೆ ಎಷ್ಟು ಸತಿ ಹೇಳ್ಬೇಕು ನೀನು, ಎಷ್ಟು ಸತಿ ಹೇಳ್ಬೇಕು ಅಂತ? ಓ ಅದೇ ಹೇಳ್ತಾನೆ ಮೂರು ದಿವಸದಿಂದನೂ ಇವನು ಬಾರಿ ಇಟ್ಟಾಕ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಕುಣಿತಾ ಕುಂತವನೆ. ಮಾನ ಮರದಿ ಕಳಿಬೇಕು, ಅಕ್ಕಪಕ್ಕದಲ್ಲಿ ನಮ್ಗೆ ಉಗಿಬೇಕಲ್ಲ, ಅದಕ್ಕೆ ನಿಂತವ್ರೆ ಇಲ್ಲಿ ಮಾನ್ಗೆಟ್ ನನ್ನ ಮಗನೇ. ಎಲ್ಲಿ ಹೋಗಿದೆ? ಹಂಗೆ ಹೋಗಿ ನೆಗ್ ಬಿದ್ದೋಕಾಯ್ತಿಲ್ವಾ? ಇತ್ತಾಗ ಯಾಕೆ ಬಂದೆ ನೀನು? ಅಲ್ಲೇ ಇರಕಾಯ್ತಿತ್ತು ಬೇಡು. ಬಂದವನೇ ಇಲ್ಲಿ ನಮ್ಮ ಜೀವ ತೆಗಿಯಕ್ಕೆ. ಇಲ್ಲ ಒಂದು ಉಪ್ಪನಲ್ಲ, ಒಂದು ಎಣ್ಣೆನಲ್ಲ, ಒಂದು ಜೀರಿನಲ್ಲ, ಒಂದು ಮೆಣಸಿನಲ್ಲ, ಏನೂ ಅಲ್ಲ. ಬಂದಾನೆ ಇಲ್ಲಿ ಅವ್ ತರಡಕ್ಕೆ. ಆಚೆ ಮಾನ ಅಮರ್ವಾದಿ ಇರೋದು ಏನಾರ ಇದ್ದದ್ ನಿನ್ಗೆ? ಏನಾರಯ್ಯ ಹೊಡ್ಗಲ್ ನನ್ನ ಮಗನೇ.
ಅಯ್ಯೋ ನಿಮ್ಮವ್ವ ನನಗೆ ಬೋದಿಯಾ ಇವತ್ತು ನಿನ್ನ ಕತೆ ಗೋವಿಂದನ್ ಮಾಡ್ತೀನಿ.
ಮಾಡಿಲ್ಲ ಏನ್ ಮಾಡಿ ಉಂಕರಪ್ಪ ಕುಡ್ಕೊಂಡು ನಿಂತೀನಲ್ಲ ನಾನು. ನಾನು ನೀನು ಅರ್ಧಿ ಬುದ್ಧಿ ಕಲ್ಸ್ಬೇಕು. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಬಾಯಲ್ಲಿ ಮುನ್ನಾಕ, ನೀನು ಬರ್ಬರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ.
ದರ್ದ್ರ ನನ್ನ ಮಗನೇ ಬಂದಾನಿರಿ ನೋಡ್ತೇವನಿ ಮೂರು ದಿವಸದನ್ವೇ ಲವ್ ಒಲ ಇರ್ಬಿಡಕಲ್ಲ ನಿನ್ನ ಮನೇಲಿ. ಇಷ್ಟು ದಿವಸ ಹೋಗಿದ್ದಲ್ಲ ಗೋಲ ಒಲ ನಿನ್ನಿಂದ ಮಾನ ಬರೋದು ಕಳ್ಕೊಳಕಾಯ್ತಿರಕಲ್ಲ, ಅಕ್ಕಪಕ್ಕದವ್ರು ನೆಗಿತಾರಕಲ್ಲ, ಆಗ್ನಾರ್ದ ಗುಡ್ಸಟ್ಟಿರು ನೆಗಾಡ್ತಾರೆ ಆಡ್ಕತ್ತಾರೆ. ಆ ಇವ್ನ್ಗೆ ಹಿಂಗೆ ಬುದ್ಧಿ ಕಲ್ಸ್ಬೇಕು, ಇವಳಿಗೆ ಏನ್ ಕಡು ನನ್ ಕಡ್ರೆ ಆಗ್ದದ್ರು ಬೊಗಳ್ತಾರೆ ಕಲ. ಓಲಾ ನೀನ್ ಕಡ್ದಿ ಓಲ ಬಾವಿ ಕೆರೆ ಎಲ್ಲ ಮಾಡೋದು ತುಂಬ ನಿಂತ ಓಲ ಬಿದ್ದು ಸಾಯಲ್ಲ, ನೆಗ್ ಬಿದ್ದೋಲ ಯಾಕ್ಲ ಇನ್ನು ಇದ್ದೀನಿ ನೀನು ದರೆ ಮೇಲೆ ಏನ್ ಸಾಸಾಗಿದ್ದಿಲ್ಲ ಓಲ ಸಾಯಲ್ಲ ಓಲ ಸಾಯಿ ನೀನ್ ನೆಗ್ ಬಿದ್ದೋಲ.
ಏ ನನ್ನ ಸಾಯಿ ಅಂದ್ಯ ನಿನ್ನ ಕತೆ ನೆಟ್ ನೆಟ್ಗೆ ಗೋವಿಂದನ್ ಮಾಡ್ಬಿಡ್ತಾನೆ.
ಏನ್ ಮಾಡಿ ಏನ್ ಮಾಡಿ ಅಂತ? ಅಯ್ಯೋ ಹೊಡ್ದಾಕ್ಬಿಟ್ಟಾಗನಪ್ಪ ತಾಲಿಯೋ.
ನನ್ನ ಸಾಯಿ ಅಂದ್ರೆ ನೀನು ನೋವು ಸಾಯಿ ಬಡಿ ನೀನು ನೋವುನ.
ಯಾಕಪ್ಪ ಹಿಂಗ್ ಆಡ್ತಿದ್ದಿ ನೀನು? ಏ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು, ಗೊತ್ತಾಯ್ತು ನಿಂಗೆ.
ಸುಮ್ಮನೆ ನಿಂತ್ಕೊ, ಸುಮ್ಮನೆ ಬಾಯಿ ಮುಚ್ಕೊಂಡು. ನನ್ನ ಮನೆ ಬಿಟ್ಟು ಹೋಗಿ ಸಾಯಿ ಅಂತಾಳೆ. ನಾನು ಯಾಕೆ ಸಾಯ್ಬೇಕು? ಸಾಯ್ಲಿ ಮುಡೆ, ಇವಳು ಇರ್ಬಾರ್ದು ಬೇಡ.
ಓ ಹೊಡ್ದಾಕ್ಬಿಟ್ಟ ಕಣವ ತಾಲೆಯೋ. ಅಯ್ಯೋ ಊರಕ್ ಹೆಪ್ ಕೊಟ್ಬಿಟ್ಟದೆ ಕದ್ ಬಿಡು. ಅಯ್ಯೋ ಬಾಟ್ಲಿನೇ ಹೊಡ್ದಾಕ್ಬಿಟ್ನಲ್ವ ತಲೆಗೆ. ಅಯ್ಯೋ ಏನ್ ಕೈ ಕಾಲು ಸೇದೋಗ ಏನು ಬರ್ ಬರ್ ಬಂದು ಹೋಗ. ಯಾಕವ ಬುವ ಬುವ ಹಾಸ್ಪಿಟ್ಲ್ಗಾರ ಹೋಗದ. ಅಯ್ಯೋ ಅಯ್ಯೋ ಮಗನ ಸಾಯಿಸ್ಬಿಡ್ತಾನೆ ಕಣ್ಣೆ ಅವನು ಹೊಡ್ದಿ ಹೊಡ್ದಿ.
ಏಯ್ ನನ್ನ ಹಳಿ ಮೈಯ ಬೇಕು ನನಗೆ, ನನ್ನ ಹಳಿ ಮೈಯ ಬೇಕು.
ನಿಂತಿತ್ತಿ ಮಳ ಎಲ್ಲಿದಾರ ನೀನು ಹೇಳಿ ಭಯ ಹೇಳ್ತಾರೆ ನಿನ್ಗೆ ಒಂದು ತಿಳ್ಗ ಅರ್ಥ ಆಯ್ತು ಮುಂಡೆ ಮಗನೇ. ಇದೇ ಕಣೆ ಇದೇ ಕಡೆ ಆಡ್ತಿದ್ದೀನಿ ನೀನು ಚಂದ ನಿನ್ಗೆ ಆಡ್ತಿರೋದು.
ಅಕ್ಕ ನಿಂಗೆ ಗೊತ್ತಿಲ್ಲ, ಸುಮ್ಮನಿರಕ ನಿಂಗೆ ಚೆನ್ನಾಗ ನೋ. ನನ್ನೇ ಮನೆ ಬಿಟ್ಟು ಹೋಗಿ ಸಾಯಿ ಅಂತಳಲ್ಲ ಕೈ ಬಡ್ಡಿ. ಎಲ್ಲಾರ ಕಟ್ಕೊಂಡಿರೋ ಕಾಲ ಚೆನ್ನಾಗಿರ್ಲಿ, ನೂರಾರು ಕಾಲ ಚೆನ್ನಾಗಿರ್ಲಿ, ನನ್ನ ಬುತ್ತಾಯಿಸ್ತಾನೆ ಗಟ್ಟಿಯಾಗಿರ್ಲಿ ಅಂದ್ಬಿಟ್ಟು ಕೇಳ್ಕೊಳ್ದಾನೆ ಬಿಟ್ಟು ಇವಳು ನನ್ನೇ ನನಗೆ ಮನೆ ಬಿಟ್ಟು ಹೋಗುವಂಥವಳು. ಇವ್ರ ಅಪ್ಪನಟಿ ಇದು, ಇವ್ರ ಅಪ್ಪನಟಿ ಯಾಕ ಹೇಳಕ್ಕ ನೀನೇ ಕೋಪ ತೆಗಿ ನನಗೆ. ಎಷ್ಟು ಕಷ್ಟಿ ಮನೆ ಸಾಕಾಗಿದ್ದಾಳೆ ಬಡ್ಡಿ ಇವಳು. ನಮ್ಮ ಅಪ್ಪ ಕಟ್ಟಿರೋ ಮನೆ ನನ್ನೇ ಇರಬೇಡ ಅಂದಾಗ ನನ್ಗೆ ಹೆಂಗೆ ಆಗ್ಬಾರ್ದು ಹೇಳ್ತೇನಕ್ಕ.
ಅಯ್ಯೋ ಏನಾಯ್ತಕ ಹೊಡೆದ್ಬಿಡ್ತಾ ಬಿಟ್ಟ ಕನಕ. ಏನೂ ಇಲ್ಲ, ಬೀದಿಲಿಂದ ಕುತ್ಕ ಮಾತಾಡ್ತೀಯಲ್ಲ ನೀನು ತೊಡಗಲ್ಲ ಎದ್ ಬಾ ಅಂದೆ ಕನಕ. ಬಾಟ್ಲು ಹೊಡೆದೋಗಬಿಟ್ಟು ಹೊಡೆದ್ಬಿಟ್ಟ ಕನಕ. ತಲೆ ಬುಂಡೆ ಬೊರಾಬರ್ ಊದ್ಕೊಬಿಡ್ತು. ಏನಣ್ಣ ಹಿಂಗೆ ಚಂದ ಹಿಂಗೆ ಹಿಂಗ್ ಬುದ್ಧಿ ಕಲ್ತಿದ್ದೆ ನೀನು?
ಈ ಬಡ್ಡಿ ನನ್ನೇ ಮನೆ ಬಿಟ್ಟು ಹೋಗುವಂತಾಳೆ ಕನಕ, ನಾನು ಯಾಕಕ್ಕ ಹೋಗ್ಬೇಕು? ನಾನು ಇವ್ರ ಅಪ್ಪನಟಿ ಯಾಕ?
ಅಯ್ಯೋ ಸುಮ್ಮನೆ ಆಯ್ತು. ಏನ್ ಸತ್ತಾಗ ಯಾರು ಓದ್ಕೋಬೇಕಿಲ್ಲ, ಎಲ್ಲ ಬಿಡುಟೆ ಹೋಗೋದು ಕತೆ. ಅಯ್ಯ ನಡಿ ಹಾಸ್ಪಿಟ್ಲ್ಗಾರ ಹೋಗದೆ ನಡಿಯವ, ಕರ್ಕೊಂಡೋಗವ ಕರ್ಕೊಂಡೋಗು ಹೇಳಕ ಹೋಗ ಓಟ್ ಬರಕ. ಅಣ್ಣ ಇದು ಏನ್ ಹಿಂಗೆ ಹಿಂಗೆ ಆಡ ಚಂದ ಹಿಂಗೆ? ಏಯ್ ಮರಣ ಬಂಗವ ಇದೇನ್ ಚಂದ ಹಿಂಗೆ ಆಡ್ತೀಯಲ್ಲ?
ಮತ್ತೆ ಬಾಯಿ ಬಂದಾಗ ಮಾತಾಡಿದ್ರೆ ಯಾರಕ್ಕ ಮಾತಾಡ್ಸ್ಕೊಂಡವ್ರು? ಲವ್ ನೀವಲ್ಲ ತುಂಡು ತುಂಡಕ್ಕೆ ಹತ್ರ ಸಾಕ್ಬಿಡ್ತೀನಿ, ಬುಡಕಿಲ್ಲ ಕನಕ ಇವಳನ್ನ.
ಸುಮ್ಕೊ ಹೋಗೋಣ ನೀನು. ಒಳ್ಳೆ ಏನ್ ಹಿಂಗೆ ನೀನೆ ಸರಿಯಾ ಏನೋ ಮನ್ಸ ಕುಡಿತೀರಿ ಅಂದ್ಬಿಟ್ಟು ಇಷ್ಟು ಮಟ್ಕು ಕುಡ್ದಾರಣ ಹಿಂಗೆ?
ಅಕ್ಕ ನಾನು ಹಳಿ ಮಯಾಗ ಹೋಗಿಲ್ಲ. ಚೀನಾ ಕನಕ ಚೀನಾ ಮಗಳು ಬಿಡುಡದಳಂತೆ, ಇವಳು ಹೊಡಿಬೇಕು ಮೊದಲು.
ಐತಿಯ ನೀನು? ಅಪ್ಪ ಏನ್ ತಂದಾಗ ಸಾಕಾಗಿದೆ ಅಂತ ಗಾಡಿ ನೀನು? ನಮ್ಮ ಊರಕ್ಕೆ ಹೆಂಗೋ ನಮ್ಮ ನನ್ನ ನಮ್ಮ ಅಕ್ಕನು ಮದುವೆ ಮಾಡಿದ್ದು, ನೀನೇನ್ ಸಂಪಾದನೆ ಮಾಡಿ ಮಾಡಿದೀಯ ನೀನು? ನಮ್ಮ ಸಾಲ್ವೋ ಸೋಲ್ವೋ ನಮ್ಮ ಜವಾಬ್ದಾರಿ ಹೊತ್ಕೊಂಡು ಮದುವೆ ಮಾಡಿ ಕಳ್ಸಿದ್ಲು. ಏನಾಗಿದ್ರೆ ಅದನ್ನು ಮಾಡ್ತಿದ್ದಿಲ್ಲ.
ಏಯ್ ಮುಚ್ಚು ಬಾಯ, ಕಾನೂನು ಕೊಟ್ಟು ಬಾಟ ಮಾಡೋ ಯೋಗ್ಯತೆ ಇಲ್ಲ, ಮಾತಾಡ್ತಾಳೆ ಮಾತಾ ನಾಚ್ಕಾಕಿವ ನಿನಗೆ. ಯಾಕೆ ನೀನು ಬಿಟ್ಬಿಟ್ಟು ಬಂದೆ? ಗೋವಿಂದ ಚಿಂದ ಅಂತನು ಚಿನ್ನನು ಅಂದ ಅವನು ಅಂದಯ್ಯ, ಅವ್ನು ಯಾಕೆ ಬಿಟ್ಬಿಟ್ಟು ಬಂದೆ ನೀನು?
ನಾಳೆ ಬರೀತು ಆಯ್ತು ಹಣೆ ಬರ್ಕೆ ಸುಮ್ಮನೆ ಇರ್ತಾರೆ ಬಿಟ್ಟು ಅದನ್ನೇ ಎತ್ತಾಡ್ಕೊಂಡು ಕುತ್ಕೊಂಡು ಚಂದವಣ ಜನಗಳು ನೋಡ್ಬಿಟ್ಟು ನೆಗೆಕಿಲ್ವಾ? ಏಯ್ ಮಾರ ಬರ್ಬೋದಿದ್ದ ನನ್ನ ಮಗನ್ಗೆ, ಮಾರ ಬರ್ಬೋದಿದ್ದದ ಹಿಂಗ್ ರೋಡಲ್ಲಿ ನಿಂತ್ಕೊಂಡು ಹಿಂಗ್ ಬೀದಿ ಕುತ್ಕೊಂಡಾಗ ಮಾರ ಬರ್ಬೋದಿ ಕಡೆ ಚರಲ್ಲ ಕಡೆ ಬಾಯ್ ಬಿಡಕ.
ನಾನು ಯಾಕೆ ಹೊಟ್ಟೆ ಉರ್ಸ ನೀವು? ಆಯ್ತು ಸುಮ್ಕಿರಕ, ಸುಮ್ಕಿರ, ಆಯ್ತು ಅಳ್ಬೇಡ ಸುಮ್ಕಿರಕ. ಅವ ಎದ್ ಬವ, ನಡಿವ ಹೋಗದ ಹಾಸ್ಪಿಟ್ಲಿಗೆ ನಡಿವ ಅವ, ನಡಿ ಹೋಗದೆ. ಸದ್ರು ಸಾಯ್ತೀನಿ ಹೋಗದಕ್ಕೆ, ಸದ್ರು ಸಾಯ್ತೀನಿ. ಮನೆಯಲ್ಲಿ ಅನಗಸ್ಕತೀನಿ ಅಂದ್ರೆ ಒಂದು ರೂಪಾಯಿ ಲಕ್ಕನ್ ಚಲಕ ನಮ್ಗೆ ಹೊಟ್ಟೆ ಉರ್ಸ್ತಾರ ಸರಿ ಯಾಕಂದ್ ಬಾಯ್ ಬಿಡಕ.
ಈಗ ಬಿಡ್ತಾನೆ ಬಡಿ, ತಲೆ ಬಡಿ ಎಗರ್ಸ್ಬಿಡ್ತಾನೆ.
ಹೋಗೋಣ ಹೋಗೋಣ, ಒಂದು ಆಯ್ತು ಬುದ್ಧಿ ಕಲ್ತ್ಕೊಂಡು. ಅದೇನ್ ಚದ ಕುಡಿತೀನಿ ಕುಡಿತೀನಿ ಅನ್ಕೊಂಡು ಯಾವಾಗಲೂ ಕುಡ್ಕೊಂಡು ಕುಡ್ಕೊಂಡು ಹಿಂಗೆ ನಿಂತ್ಕೊಂಡ್ರೆ ಹಿಂಗೆ ಚೆಂದ ಕಣ, ಬದುಕು ಭಾಳ ಚೆನ್ನಾಗ್ತದೆ ಹಿಂಗಾದ್ರೆ. ಅಯ್ಯೋ
ಅವು ನಮ್ಮ ಸಾಯ್ಬೇಕು ಅಲ್ಲೇ ಗಂಟ ನಾನು ಸುಮ್ಮನೆ ಬಿಡಾಕಿಲ್ಲ ಅವಳನ್ನ. ಸಾತ್ರ ನಮ್ಮ ಮನೆ ಉದ್ಧಾರ ಆಗೋದು.
ಅಣ್ಣನ್ಗಾರೆ ಕುಡ್ಕ ಏನೋ ಗೊತ್ತ ಗೊತ್ತಿಲ್ಲ ಬುಗುಳ್ತಾನೆ ಅಂದ್ರೆ ಕುಡ್ಬಿಟ್ಟು ಮಾತಾಡ್ತಾನೆ ಅಂದ್ರೆ ನೀನು ನಿಂತ್ಕತಿಯಲ್ಲಕ ಚಂದ್ವಕ ನಿನ್ನ ಸುಮ್ನಿರಕ. ನಾನು ಅದೇ ಬಡ್ಕತೀನಿ ನಮ್ಮ ಅವ್ವನ್ಗೆ, ಸುಮ್ಕಿರವ ಯಾಕೆ ನಿಂತ್ಕೊಂಡು ನೀನು ಹೆಂಗಾರ ಬುಗುಳ್ಕಳ್ಳಿ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಂಚನಕ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಹೇಳ್ದಷ್ಟು ನಮ್ಮ ಅವನು ಹೆಚ್ಚು ಮಾಡ್ತಾಳೆ, ಏನಾರು ಮಾಡ್ಕೊಳ್ಳಿ ಹೋಗಿ. ಇವ್ರ ಕುಟೆ ಎಲ್ಲ ಯಾರು ಹೊಡ್ದಾಡೋರು, ನಮಗೂ ಹೊಡ್ದಾಡಿ ಹೊಡ್ದಾಡಿ ಸಾಕಾಯ್ತದೆ ಕತ್ತಿ ಇವ್ರ ಕುಟೆ. ಹೇಳ್ತೀನಿ ನಾನು ಸುಮ್ನಿರವ ಯಾಕವ ಅಂತ, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕಂಚನಂಟಿ, ಹಿಂಗೆ ಹೊಟ್ಟೆ ಉರ್ಸೋದು ಹಿಂಗೆ. ಅಯ್ಯೋ ಸುಮ್ಕಿರಿ ಅತ್ತಾಗೆ, ಹೋಗಕ್ ಹೋಗ್ತಾ ಇತ್ತಾಗೆ ಹೋಗ, ಆಗಿದಾಯ್ತು ಹೋಗಿ ಕರ್ಕೊಂಡೋಗಿ ಮೊದ್ಲು ಹಾಸ್ಪಿಟ್ಲಿಗೆ ಹೋಗವ. ಏನ್ ರೊಕ್ಕಿ ಕಟ್ಕೊಂಡು ಏನಾರು ಹೆಚ್ಚು ಕಮ್ಮಿ ಯಾರು ಏನು ಮಾಡೋದು? ಹೊರ್ಗಡೆಗೆ ರಕ್ತ ಬಂದಿಲ್ಲ, ಒಟ್ಟಿಗೆ ಜೋರಾಗಿ ಬೀಳ್ತಕ ಏಟು ಬೀಳ್ತು ಕನಕ ಬೀಳ್ತು, ನನ್ನ ಸಾಯಿಸ್ಬಿಡ್ತಾನೆ ಕನಕ. ಮಾಡ್ತಿ ಮಾಡ್ತಿ ಯಾಕೋ ತೊಡ್ದು ಹೋಗಿದಾಗ ಹೋಗ್ದಾನೆ ಬಿಡು. ತಿರ್ಗ ಯಾಕಕ್ಕ ಬಂದ ನನ್ನ ಜೀವ ತೆಗಿಯಕ್ಕೆ? ತಿರ್ಗ ಯಾಕೆ ಬಂದ ಈ ತೊಡಗಲ್ಲ? ಆಯ್ತು ಆಯ್ತು ಹೋಗಕ್ಕ, ಕರ್ಕೊಂಡು ಹೋಗ್ತಾಯಿ, ಹೋಗಿ ಕರ್ಕೊಂಡು ತೋರ್ಸ್ಕೊಬರ್ಬೇಕು ಹಾಸ್ಪಿಟ್ಲಿಗೆ. ಅಣ್ಣಾರೆ ಕುಡ್ದು ಬೊಗಳ್ತಾನೆ, ನೀನು ನಿಂತ್ಕೊಬಿಡಕನ ಕಳಕ ನೀನು ಅನ್ಕೊಟ್ಟು ನಿಂತ್ಕೊಬಿಡ ಸುಮ್ಮನೆ ನೀನು ನಿನ್ನ ಬಂಗ ನೀನು ನೋಡ್ಕೊಂಡು ಸುಮ್ಮನೆ ಇರೋದು ಕಲೀರಿ ನೀವು. ಇನ್ನೇನು ಮಾಡಿರಿ? ಅವ್ರು ಕಲ್ತಿರೋ ಬುದ್ಧಿ ಬಿಟ್ಟಾರ? ಯಾರ ಮಾತು ಕೇಳ್ತಾನೆ ಹಿಂಗೆ ಹಿಂಗೆ ಅನಾಹುತ ಮಾಡ್ಕೊಂಡು ಕುತ್ಕೊಂಡಾಗ ಏನಾದ್ರು ಹೊಡೆದೇ ಬಿಡ್ತು, ಆಯ್ತು ಪಾಯ್ಕೆ ಬಿದ್ದು ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಡೆ ಯಾರು ಹೊಡೆ ಕುಡ್ಕೊಂಡು ಕುಟ್ಟು ನಿಂತ್ಕೊಳಕ್ಕದ? ನಿನಗೂ ಬುದ್ಧಿ ಇಲ್ಲ ಕಣ್ಕಳಕ, ಸುಮ್ಮನೆ ಹೋಗು, ಅದೇನು ತೋರ್ಸ್ಕೋಗು. ಕರ್ಕೊಂಡೋಗವೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡೋಗಿ ನೋಡದೆ ಏನಂದ್ರೆ ಡಾಕ್ಟ್ರು, ತೋರ್ಸ್ಕೊಬರೋಗು. ಹ್ಞೂ ಸರಿ ಅವ್ವ, ಬವ್ವ ಬವ್ವ ಹೋಗದೆ ಹೋಗೋಗಿ ತೋರ್ಸ್ಕೊಬರಕ್ಕೆ ಹೋಗಿ. ಅವ್ನು ಕುಟ್ಟು ನಿಂತ್ಕೊಳ್ಳಿವ್ರಿ ನೀವೇ, ಏನು ಮಾಡಕ್ಕೆ ಕೆಲಸ ಇಲ್ದದಂಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.